ಆತ್ಮೀಯರೇ, ಸಂವಿಧಾನ ಸವಿರುಚಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಸರಣಿಯಲ್ಲಿ ನಾವು ಭಾರತದಲ್ಲಿ ಬ್ರಿಟಿಷ್ ಆಳ್ವಿಕೆಯ ಸಂದರ್ಭದಲ್ಲಿ ಆದಂತಹ ಸಂವಿಧಾನದ ಬೆಳವಣಿಗೆಗೆ ಸಂಬಂಧಪಟ್ಟಂತಹ ಪ್ರಶ್ನೆಗಳನ್ನ ನೋಡ್ತೀವಿ. ಸೊ ಇಲ್ಲಿ ವಿಶೇಷವಾಗಿ ಬ್ರಿಟಿಷರು ಭಾರತದಲ್ಲಿ ಏನು ಬ್ರಿಟಿಷ್ ರಾಣಿಯ ಆಳ್ವಿಕೆಯನ್ನ ನಡೆಸ್ತಕ್ಕಂತಹ ಸಂದರ್ಭದಲ್ಲಿ ಅನೇಕ ಕಾಯ್ದೆಗಳನ್ನ ಜಾರಿಗೆ ತರ್ತಾರೆ. ಓಕೆ, ಸೊ ಆ ಕಾಯ್ದೆಗಳನ್ನ ನೀಡಲಾಗಿದೆ ಇಲ್ಲಿ. ಸೊ ಆ ಕಾಯ್ದೆಗಳು ಯಾವುವು ಅಂದ್ರೆ ಆ ಕಾಯ್ದೆಯ ಕೆಲವು ಲಕ್ಷಣಗಳನ್ನ ನೀಡಲಾಗಿದೆ. ಸುಳುಹುಗಳನ್ನು ಕೂಡ ಬ್ರಾಕೆಟ್ ಅಲ್ಲಿ ಪ್ರತಿ ಪ್ರಶ್ನೆಗೂ ಕೂಡ ನೀಡಲಾಗಿದೆ. ಆ ಸುಳುಹುಗಳನ್ನ ಮತ್ತು ಆ ಕಾಯ್ದೆಯ ವಿವರಣೆಯನ್ನ ನೋಡಿಕೊಂಡು ತಾವು ಆ ಕಾಯ್ದೆ ಯಾವುದು ಅನ್ನೋದನ್ನ ಉತ್ತರವಾಗಿ ಇಲ್ಲಿ ನೆನೆಸ್ಕೊಳ್ಬೇಕು. ಓಕೆ, ಸೊ ಇಲ್ಲಿ ಮೊದಲನೇ ಪ್ರಶ್ನೆ, ಈ ಕಾಯ್ದೆ ಭಾರತೀಯರಿಗೆ ಸೀಮಿತ ಚುನಾವಣಾ ಅಧಿಕಾರವನ್ನ ನೀಡಿತು ಮತ್ತು ಶಾಸನಸಭಾ ಕೌನ್ಸಿಲ್ನಲ್ಲಿ ಮೊದಲ ಬಾರಿಗೆ ಭಾರತೀಯರಿಗೆ ಪ್ರವೇಶವನ್ನ ನೀಡಿತು. ಕ್ಲೂ ಏನಪ್ಪಾ ಅಂದ್ರೆ ಬಂಗಾಳ ವಿಭಜನೆ ಚಳವಳಿ ನಡೀತಿದ್ದಾಗಲೇ ಈ ಕಾಯ್ದೆ ಜಾರಿಗೆ ಬಂತು. ಯಾವುದು ಹಾಗಿದ್ರೆ ಆ ಕಾಯ್ದೆ? ಉತ್ತರವನ್ನ ಕಂಡುಕೊಳ್ಳಿ. ಎರಡನೆಯ ಪ್ರಶ್ನೆ, ಈ ಕಾಯ್ದೆ ಪ್ರಾಂತೀಯ ಸಭೆಗಳಿಗೆ ಸ್ವಾಯತ್ತತೆಯನ್ನು, ಸಂಯುಕ್ತ ವ್ಯವಸ್ಥೆಯನ್ನು, ಕೇಂದ್ರದಲ್ಲಿ ದ್ವಿಸದನ ಪದ್ಧತಿಯನ್ನು, ಫೆಡರಲ್ ಕೋರ್ಟ್ ಅನ್ನು ಜಾರಿಗೊಳಿಸಿತು. ಇಷ್ಟೆಲ್ಲ ಲಕ್ಷಣಗಳನ್ನು ಹೊಂದಿದಂತ ಕಾಯ್ದೆ ಇದು. ಕ್ಲೂ ಬಂದ್ಬಿಟ್ಟು ಕಾನೂನು ಭಂಗ ಚಳುವಳಿಯ ನಂತರ ಬಂದದ್ದು ಇದು. ಹಾಗಿದ್ರೆ ಈ ಕಾಯ್ದೆ ಯಾವುದು? ಮೂರನೇ ಪ್ರಶ್ನೆ, ಗವರ್ನರ್ ಜನರಲ್ ಕೌನ್ಸಿಲ್ನಲ್ಲಿ ಭಾರತೀಯರ ಸಂಖ್ಯೆಯನ್ನು ಹೆಚ್ಚಿಸಿತು ಈ ಕಾಯ್ದೆ. ಕ್ಲೂ, ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಅಸ್ತಿತ್ವಕ್ಕೆ ಬಂದ ನಂತರ ಜಾರಿಯಾದ ಕಾಯ್ದೆ ಇದು. ನಂತರದ ಪ್ರಶ್ನೆ, ಈ ಕಾಯ್ದೆ ಈಸ್ಟ್ ಇಂಡಿಯಾ ಕಂಪನಿಯಿಂದ ಭಾರತದ ಆಧಿಪತ್ಯವನ್ನು ಸಂಪೂರ್ಣವಾಗಿ ಬ್ರಿಟಿಷ್ ಕಿರೀಟಕ್ಕೆ ವರ್ಗಾಯಿಸಿತು. ಕ್ಲೂ ಬಂದ್ಬಿಟ್ಟು ಕಾರಣ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ. ಸೊ ಹಾಗಿದ್ರೆ ಈ ಕಾಯ್ದೆ ಯಾವುದು? ಐದನೆಯ ಪ್ರಶ್ನೆ, ಭಾರತೀಯರ ಅಧಿಕಾರ ಹೆಚ್ಚಿಸಿತು. ದ್ವಿಸದನ ಪದ್ಧತಿ, ದ್ವಿಪ್ರಭುತ್ವ, ಡಯಾರ್ಕಿ ಅಂತ ಕರಿತೀವಿ, ಅದು ಪ್ರಾಂತೀಯ ಸ್ವಸರ್ಕಾರಕ್ಕೆ ಅವಕಾಶ ನೀಡಿದಂತಹ ಕಾಯ್ದೆ ಇದು. ಕ್ಲೂ, ಈ ಕಾಯ್ದೆಯನ್ನ ಒಪ್ಪದೆ ಭಾರತೀಯರು ಅಸಹಕಾರ ಚಳುವಳಿಯನ್ನ ಮಾಡ್ತಾರೆ. ಹಾಗಿದ್ರೆ ಆ ಕಾಯ್ದೆ ಯಾವುದು? ಎಸ್ ಆದ್ಮೇಲೆ ಸೊ ಇಲ್ಲಿ ಐದು ಕಾಯ್ದೆಗಳಿಗೆ, ವಿವರಣೆಗಳಿಗೆ, ಪ್ರಶ್ನೆಗಳಿಗೆ ನಿಖರವಾದ ಉತ್ತರಗಳನ್ನ ನೀಡಲಾಗಿದೆ. ಇದರ ಮೂಲಕ ನಿಮ್ಮ ಉತ್ತರಗಳನ್ನ ತಾಳೆ ನೋಡ್ಕೊಳ್ಳಿ. ಧನ್ಯವಾದಗಳು. ಮುಂದಿನ ಸರಣಿಯೊಂದಿಗೆ ಭೇಟಿಯಾಗೋಣ. Thank you.